ಒಂದು ವಿತರಣೆ ಹಾಗೂ ಗೈರಾಣದಲ್ಲಿ ಯಾವ ವಾರ್ಡ್ ಅಂತಾರೆ ಇದಕ್ಕೆ? ವಾರ್ಡಿನ ಹೆಸರು ಬಂದಿಲ್ಲ. ಗೈರಾಣದಲ್ಲಿ ಬಹಳ ವರ್ಷಗಳಿಂದ ಅಲ್ಲಿ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ. ಅಲ್ಲಿ ಕಾಂಕ್ರೀಟ್ ರಸ್ತೆ ಮತ್ತು ಕುಡಿ ನೀರಿನ 1 ಕೋಟಿ ರೂಪಾಯಿ ಕಾಂಕ್ರೀಟ್ ರಸ್ತೆ ಮತ್ತು ಕುಡಿ ನೀರಿನ ಒಂದು ವ್ಯವಸ್ಥೆ ಅದರ ಉದ್ಘಾಟನೆ. ತದನಂತರ ಅಲ್ಲಿನೇ ಒಂದು ಅಂಗನವಾಡಿ ಕಟ್ಟಡದ, ನೂತನ ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಮತ್ತು ಈಗ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಆದಂಥ ಇಂದಿರಾ ಕ್ಯಾಂಟೀನಿನ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ವಿಜಯಪುರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಶ್ರೀ ರಿಷಿ ಆನಂದ್ ಅವರೇ, ಸೌದಾಗರ್ ಅವರೇ, ನಮ್ಮ ತಹಶೀಲ್ದಾರ್ ಅವರೇ, BEO ಅವರೇ, ನಮ್ಮ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರಾದಂಥ ಗುರು ದಾಶಾಳ್ ಅವರೇ, ಎಲ್ಲ ತಿಕೋಟ ಗ್ರಾಮದ ಎಲ್ಲ ನನ್ನ ಆತ್ಮೀಯ ಹಿರಿಯರೇ, ಗಣ್ಯರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಇಲ್ಲಿ ಮೊದಲು ಇದೇ ಬಸ್ ಸ್ಟ್ಯಾಂಡು, ಹಳೆ ಬಸ್ ಸ್ಟ್ಯಾಂಡ್ ಹೋಗಿ ಇವತ್ತು ದಿವಸ ನಾವು ಒಂದು ನೂತನವಾದಂಥ ಹೊಸ ಬಸ್ ಸ್ಟ್ಯಾಂಡ್ ಅನ್ನು ಇಲ್ಲಿ ಮಾಡಿದ್ವಿ. ಹಳೆ ಬಸ್ ಸ್ಟ್ಯಾಂಡ್ ಇತ್ತು, ಇದು ಬಹಳ ಸಣ್ಣದು, ಚಿಕ್ಕದು. ಇದು ನೂತನವಾದ ಒಂದು ಸುಸಜ್ಜಿತವಾದಂಥ ಒಂದು ಬಸ್ ಸ್ಟ್ಯಾಂಡ್ ಅನ್ನು ಇಲ್ಲಿ ನಿರ್ಮಾಣ ಮಾಡಿದ್ದೀವಿ. ತಿಕೋಟಕ್ಕೆ ಇಲ್ಲಿ ತಾಲೂಕನ್ನು ಮಾಡಿದ್ವಿ, ಪಟ್ಟಣ ಪಂಚಾಯತಿನೂ ಮಾಡಿದ್ವಿ. ಆ ಪಟ್ಟಣ ಪಂಚಾಯತಿ ಪ್ರಯುಕ್ತ ಈಗ ಇಂದಿರಾ ಕ್ಯಾಂಟೀನ್ ಬರ್ತದೆ. ಇದು ಪಂಚಾಯತಿ ಊರಾಗಿತ್ತಂದ್ರೆ ಅದಕ್ಕೆ ಇಲ್ಲಿ ಇಂದಿರಾ ಕ್ಯಾಂಟೀನ್ ಕೂಡ ಬರ್ತಿರ್ಲಿಲ್ಲ. ಪಟ್ಟಣ ಪಂಚಾಯತಿ ಆಗ್ಯದ ಅಂತ ಬಂದೈತೆ ನಿಮ್ಗೆ. ಬಹುಶಃ ಎಲ್ಲಾ ಅಭಿವೃದ್ಧಿ ಕಾರ್ಯಗಳು ಇವತ್ತು ನಿಮಗೆ ನೀರಾವರಿಯ ಕೆಲಸಗಳು ಕೂಡ ಇವತ್ತು ಸಹ ತುಳಸಿ ಬಬಲೇಶ್ವರ ಮತ್ತೆ ಪದೇ ಪದೇ ನಾನು ಹೇಳೋದು ಬೇಡ, 3600 ಕೋಟಿ ರೂಪಾಯಿ ಕೊಟ್ಟು ಇವತ್ತು ಆ ತಿಕೋಟಕ್ಕೆ ಅತಿ ಎತ್ತರದ ಪ್ರದೇಶ ಕನ್ನಂಬಾಡಿ, ಬಾಬಾನಗರ, ಬಿಜ್ಜರಗಿ ನಿಮಗೆ ತುಳಸಿ ಬಬಲೇಶ್ವರ ಏತ್ ನೀರಾವರಿಯಿಂದ ನೀರಾವರಿ ವ್ಯವಸ್ಥೆಯನ್ನು ಇವತ್ತು ದಿವಸ ಮಾಡಿದ್ದೀವಿ. ಎಲ್ಲ ಕೆರೆಗಳಿಗೆ ಹಳ್ಳಗಳು ತುಂಬಿಸುವಂತಹದ್ದು. ಈಗ ಮುಂದುವರೆದು ಬ್ಯಾಸಿಗೆಯಲ್ಲಿ ನಮ್ಗೆ ಸಮಸ್ಯೆ ಆಗ್ತದೆ ಅಂತ ತಿಳ್ಕೊಂಡು ಬಾಬಾನಗರ ಅಂತಾಗ ಒಂದು 0.75 TMC, 0.77 TMC ಅಂತ ಅಂದ್ರೆ ಬಿಜಾಪುರ ಜಿಲ್ಲೆದಲ್ಲಿ ಅತ್ಯಂತ ಹೆಚ್ಚಿನ ದೊಡ್ಡದಾದಂಥ ಕೆರೆ ಯಾವ್ದಾದ್ರಲ್ಲ ಅದಕ್ಕಿಂತ ದೊಡ್ಡದು 0.77 TMC ಬಹುಶಃ ಯಾವುದೂ ಇಲ್ಲ ಫಸ್ಟ್ ಇದನ್ನೇ. ಅಂತದ್ದು ಒಂದು ಇಲ್ಲಿ ಬಾಬಾನಗರ ಹತ್ರ ಒಂದು ನಾವು ರಿಸರ್ವಾಯರ್ ಅನ್ನ ಒಂದು ಅಣೆಕಟ್ಟನ್ನ ನಿರ್ಮಾಣ ಮಾಡ್ತಾ ಇದ್ವಿ. ಅಣೆಕಟ್ಟು ನಿರ್ಮಾಣ ಮಾಡಿ ಮಳೆಗಾಲದಲ್ಲಿ ತುರ್ಚಿ ಬಬಲೇಶ್ವರದಿಂದ ಅಲ್ಲಿ ನೀರು ಸಂಗ್ರಹಣೆ ಮಾಡಿ ಯಾವ ರೀತಿ ಮಳೆಗಾಲದಾಗೆಲ್ಲ ಕೆರೆಗೆ ನೀರು ಕೊಡ್ತೀವಲ್ಲ ಹಂಗ ಬ್ಯಾಸಿಗೆಯಲ್ಲಿ ಕೂಡ ನಿಮ್ಗೆ ನೀರು ಕೊಡುವಂತ ಯೋಜನೆಯನ್ನು ಹಾಕಿರ್ಬೇಕು. ಬಹುಶಃ ಇದೊಂದು ಆಯ್ತಾ ಮುಗಿತಾರ, ಮತ್ತೇನ್ ಕೇಳುವಂಗಿಲ್ಲ ಲಾಸ್ಟ್ ಅದು. ಇನ್ನ ಏನ್ ಮಾಡ್ಬೇಕು? ಬ್ಯಾಸಿಗೆ ಹಾಕು ನೀರು ಕೊಟ್ರೆ ಮುಗಿತಾನ. ಎಲ್ಲಪ್ಪ ಅಂತ ನಮ್ಮ ಬಾಬಾನಗರ ಆಗತ್ತ ಖುಷಿಲಿನ ಆಗತ್ತ ನಾವು ಎಲ್ಲಪ್ಪ ಕುತ್ಕೊಂಡಲ್ಲಿ. ಸೋಮನಾಥ್ ಸಾವ್ಕಾರ ಪ್ಲಾನ್ ಫೇಲ್ ಆಯ್ತು, ನಮ್ ಕಡೆ ಸಿಕ್ತಂತ ಹೇಳಿ ಎಲ್ಲ ಬಾಬಾನಗರ ಖುಷಿಗೆ ಅವ್ರಿಗೂ ಹೋಗ್ತಾವ ಹೇಳಿ. ಅಂದ್ರೆ ಅದು ನಿಜವಾಗಿ ನೋಡಿದ್ರೆ ಅದು 1,000 ಕೋಟಿ ರೂಪಾಯಿ ಹಾಕಿದೆ ಈ ಇದನ್ನ. ಅಲ್ಲಿ ಸ್ವಾಭಾವಿಕ ಒಂದು ಇದು ತೆಗ್ಗದ ಒಂದು ಆ ಸ್ವಾಭಾವಿಕ ತೆಗ್ಗದ 300-400 ಕೋಟಿ ರೂಪಾಯಿ ಉಳಿತೈತೆ. ಅದು ಗಾರ್ಜ್ ಐತದ ಏನಂತ. ಹೀಗಾಗಿ ಒಂದು 300-400 ಕೋಟಿ ಉಳಿತದೆ. ಇಲ್ಲಿಕಂದ್ರೆ ಮೊನ್ನೆ ಹುಗ್ಗಿ ಸರ್ ಹೇಳ್ತಾ ಇದ್ರು, ಇಲ್ಲಿಕಂದ್ರೆ ಸರ್ ಅದು ಇನ್ನ 300-400 ಕೋಟಿ ಜಾಸ್ತಿ ಹಾಕಿದ್ರು 1,000 ಕೋಟಿ ರೂಪಾಯಿ ಹಾಕಿತ್ತು. ಈಗ ಇದು ಆಗೋದ್ರಿಂದ 500 ಕೋಟಿ ರೂಪಾಯಲ್ಲಿ ತದೊಂದು ಇದು ಆಗ್ತದೆ. ಅಲ್ಲಿ 0.75 TMC ನೀರಂದ್ರ ನಿಮಗೆಲ್ಲ ಬ್ಯಾಸ್ಗ್ಯಾಗ ಒಂದು ರೌಂಡ್ ಎಲ್ಲಾ ಕೆರೆಗಳು ನೀರು ಕೊಟ್ಟರೆ ಬಹುಶಃ ನಿಮ್ಮಂತ ಪುಣ್ಯವಂತರು ಬೇರೆ ಯಾರೂ ಇಲ್ಲ, ನಿಮ್ಮಂತ ಪುಣ್ಯವಂತರು ಯಾರೂ ಇಲ್ಲ. FIC ಆಗ್ತಾವ ಮುಂದೆ. FIC ಮೂಲಕ ಇವತ್ತು ಉಳಿದ ಟೈಮ್ನಾಗ ಹೊಲಗಳಿಗೂ ನೀರು ಕೊಡ್ತೀವಿ, ಬ್ಯಾಸ್ಗ್ಯಾಗ ಮಾತ್ರ ಎಲ್ಲಾ ಕೆರೆಗಳಿಗೆ ಹೊಲಕ್ಕೆ ನೀರು ಕೊಡ್ತೀವಿ. ಏನ್ ಸಂಬಳ ಸರಿ ಆತಾ? ಸೊ ಅದನ್ನು ಕೂಡ ಮಾಡುವಂಥದ್ದನ್ನ ಈಗ ಮಾಡ್ತಾ ಇದೀವಿ. ಇವತ್ತು ಇಲ್ಲಿ ಇಂದಿರಾ ಕ್ಯಾಂಟೀನ್ದಲ್ಲಿ ಈಗಾಗಲೇ ನಾವು ಜಿಲ್ಲೆಯಲ್ಲಿ 14, ಇನ್ನೊಂದು ಮನಗೂಳಿ ಒಂದು ಬಿಟ್ಟರೆ ಎಲ್ಲಾ ಕಡೆ ಎಲ್ಲೈತದ್ದು ನಿಮ್ದು ಟೋಟಲ್. ಇವತ್ತು 14 ನಾವು ಇವತ್ತಿನ ದಿವಸ ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಮಧ್ಯಾಹ್ನ ಬಬಲೇಶ್ವರ ಒಂದು ಆಯ್ತಾರೆ, 14 13 ಆಗ್ತದೆ, 14 ಮನಗೂಳಿ ಒಂದು ಉಳಿತದೆ, ನೂತನ ಈಗ ಸ್ಯಾಂಕ್ಷನ್ ಆಗಿದೆ. ಅಂದ್ರೆ ಸುಮಾರು ಇವತ್ತು ಉದಾಹರಣೆಗೆ ಇಲ್ಲಿನೇ ತಿಕೋಟ ಕಟ್ಟಡಕ್ಕೆ 87 ಲಕ್ಷ, ಅಡುಗೆ ಸಲಕರಣೆಗೆ 43 ಲಕ್ಷ, 1 ಕೋಟಿ 30 ಲಕ್ಷ ಖರ್ಚು ಮಾಡಿದ್ದೀವಿ. ಸುಸಜ್ಜಿತವಾದಂತ ಒಂದು ನಾಷ್ಟಾ ಕೊಡ್ತೈತಿ, ತಿಂಡಿ ಕೊಡ್ತೈತಿ, ಆಮೇಲೆ ಮಧ್ಯಾಹ್ನ ಊಟ, ರಾತ್ರಿ ಊಟ ಕೊಡ್ತೈತಿ. 5 ರೂಪಾಯಿ ಮತ್ತು 10 ರೂಪಾಯಿ. ನಾ ಹೇಳಿದೀನಿ ಬಂದ ಕೂಡಲೇ ಎಲ್ಲಾ ಕಡೆನೂ ಅದನ್ನ ಹೇಳಿನಿ. ಚಾಲೋ ಆ ದಿವಸ ಏನು ಗುಣಮಟ್ಟ ಇರ್ತೈತಿ, ಯಾವಾಗಾರ ಒಂದ್ ದಿವಸ ನಾವು ಹೆಂಗಂದ್ರ ಇದು ಎಲ್ಲ ಅಲ್ಲಿ ಊಟ ಮಾಡಂಗಿಲ್ಲ, ಚಪಾತಿ ಸುಳ್ಳಿ ಕತ್ಕೊಂಡ್ ಬಂದಿರ್ತೀವಿ, ಈ ಕಡೆ ಬರುತ್ತೆ ಕಟ್ಕೊಂಡ್ ಬರೋದಿಲ್ಲ, ಮನೆಗೆ ಬಂದ್ಬಿಡ್ತೀವಿ ಸೀದಾ ಈ ಕಡೆ. ನಾನು ಇಲ್ಲೇ ಬಂದ್ಬಿಡ್ತೀವಿ. ನೀವು ಇಡೀ ಜಿಲ್ಲಾಧಿಕಾರಿಗಳದೆಲ್ಲ ಅದೇ ಮಾಡ್ಯಾರ. ನಮ್ಮೆಲ್ಲ ಅಧಿಕಾರಿಗಳು ಏನ್ ಮಾಡ್ಯಾರ, ಇನ್ನು ಮೇಲೆ ಮಧ್ಯಾಹ್ನ ಊಟ ಅವ್ರು ಅಲ್ಲೇ ಬಂದ್ ಮಾಡ್ತಾರೆ. ಈ ಋಷಿ ಆನಂದ್ ಅವರು, DC ಅವರು ಎಲ್ಲರೂ ಇವ್ರು ನಮ್ಮ ಇಡಿಪೋರು ಎಲ್ಲರೂ ಇಲ್ಲೇ ಅಲ್ಲೇ ಮಾಡ್ತಾರೆ, ಎಲ್ಲರೂ ಬಂದು ಇಲ್ಲೇ ಊಟ ಮಾಡ್ತಾರೆ. ನಮ್ಗೆ ಇವತ್ತು ಬಂದ ದಿವಸ ಚಾಲೂ ಮಾಡಿರ್ತಾರ, ಇನ್ನೊಮ್ಮೆ ಒಂದ್ ತಿಂಗಳು ಬಿಟ್ಟು ಬಂದು ರಾತ್ರಿ ಬಂದು ನೋಡಿದ್ರೆ ಹೆಂಗಿರ್ತದೆ ಗೊತ್ತಾಗತ್ತ ಅವತ್ತು. ನಿಜವಾದ ಕ್ವಾಲಿಟಿ ಅವತ್ತು ಗೊತ್ತಾಗತ್ತೆ. ಆ ಗೊತ್ತಾಗ ನಿನಗೂ ಹೇಳಾರ ಬರ್ತಾನೆ, ಯಾರಿಗೂ ಹೇಳಾರ ಬಂದ್ಬಿಡ್ತೀವಿ ಗಬಕ್ಕಂತೇಳಿ. ಏನ್ರಿ ಗರ್ತು ಬಂದು ನಾವು ಕ್ವಾಲಿಟಿ ಟೆಸ್ಟ್ ಅಂದ್ರೆ ಗುಣಮಟ್ಟದ ಇರ್ಬೇಕು. ಪಾಪ ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಕೂಲಿ ಕಾರ್ಮಿಕರಿಗೆ, ಪ್ರವಾಸಿಗರಿಗೆ ಇವತ್ತು ಅನುಕೂಲ ಆಗ್ಲೈತಿ ಸರ್ಕಾರ. ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಸರ್ಕಾರ ನಿರ್ಮಾಣ ತಗೊಂಡಿದೆ, ಅದು ಸದುಪಯೋಗ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಸದಾ ಹೇಳ್ಕೊಂಡು, ಒಟ್ಟು ಜಿಲ್ಲೆಯಲ್ಲಿ 16 ಕೋಟಿ 88 ಲಕ್ಷ ರೂಪಾಯಿ, ಸುಮಾರು 17 ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಇಷ್ಟು ಹೇಳಿ ಇನ್ನೂ ಜಾಸ್ತಿ ಏನು ಮಾತನಾಡೋದಿಲ್ಲ. ರೈತನು ಗ್ಯಾರಂಟಿ ಇದು ಕೊಟ್ಟಿದ್ದೀವಿ, ಗ್ಯಾರಂಟಿ ಚೇರ್ಮನ್ ಅದ, ಅನ್ನ ಭಾಗ್ಯ ಏನೇನದಲ್ಲ ನಿಮ್ದು, ಗೃಹಲಕ್ಷ್ಮಿ, ಅನ್ನ ಭಾಗ್ಯ, ಏನು ತಿಕೋಟಕ್ಕ ಜಿಲ್ಲೆಗೆ ನಮ್ಮ ತಿಕೋಟ ನಂಬರ್ 1 ರಾಜ್ಯದಲ್ಲಿ. ತಿಕೋಟ, ಸಿಂದಗಿ ಮತ್ತು ಎಲ್ಲ ಕರ್ನಾಟಕ ರಾಜ್ಯಕ್ಕೆ ನಂಬರ್ 1. ಎಂತ ಸೊಸೈಟಿ ಇಲ್ಲ ದೇವ್, ನಿಮ್ ಸೊಸೈಟಿ ನಮ್ಮ ಸೊಸೈಟಿ, ನಮ್ಮ ಮಗಳ ಸೊಸೈಟಿ ನಮ್ದು ಅದು. ಅದಕ್ಕೆ ಇವತ್ತು ಗ್ಯಾರಂಟಿ ಇದರಲ್ಲಿ ಯೋಜನೆಗಳಲ್ಲಿ ಕೂಡ ನಾವು ನಂಬರ್ 1 ಅದೀವಿ. ನಾವು ಬರೇ ಗ್ಯಾರಂಟಿ ಅಷ್ಟೇ ಅಲ್ಲ, ಎಲ್ಲದ್ರಾಗ ನಂಬರ್ 1 ಆಗಿರೋದು. ಇಡೀ ರಾಜ್ಯದಾಗ 224 ಕ್ಷೇತ್ರದಾಗ ನಂಬರ್ 1 ಯಾವ್ದು ಇರ್ಬೇಕಾದ್ರೆ ಅದು ಬಬಲೇಶ್ವರ ಮತಕ್ಷೇತ್ರ, ಬಬಲೇಶ್ವರ ತಾಲೂಕಾ, ತಿಕೋಟ ತಾಲೂಕಾ, ಮಮದಾಪುರ ಅದೊಂದು ತಾಲೂಕು ಆಗ್ಬೇಕಾಗಿದೆ. ಹಾಗೆ
ಎಷ್ಟು ತೆರಿಗೆ ಕಟ್ಟು ಜಿಲ್ಲೆ ನಮ್ಮ ಬಿಜಾಪುರ ಸರ್. ನೀರಾವರಿ ಆಗ್ಬಾರ್ದು. ನೂರು ಹೊರತುಪಡಿಸಿ, ನಗರ ಹೊರತುಪಡಿಸಿ.
ಹೈಯೆಸ್ಟ್ ತೆರಿಗೆ ನೀವು ಕಡೆ ನಂಗೆ ಗೊತ್ತಿಲ್ಲ ಸರ್, ನನಗೆಲ್ಲ ನಂಗೆ ಐದು ಮಾಹಿತಿ ಇಲ್ಲ, ಸುಮ್ಮನೆ ಸುಳ್ಳು ಹೇಳಿದ್ರೆ ಪಟಕ್ ನೀವು ಆಗ್ಬಾರ್ದು. ಆದ್ರೆ ಒಂದು ಮಾತ್ರ ಹೇಳ್ತೀನಿ, ಇವತ್ತು ಬದಲಾವಣೆ ಆಗಿದೆ. ನಾ ಮೊನ್ನೆ ಡೆನ್ಮಾರ್ಕ್ ಇದಕ್ಕೆ ಹೋಗಿದ್ದು ಸ್ವೀಡನ್ದಾಗ, ಅಲ್ಲೊಬ್ಬ ನಮ್ಮ ಕನ್ನಡಿಗರು ಸಿಕ್ಕರು. ಆ ಕನ್ನಡಿಗ ಒಬ್ಬ ಯುವಕ ಸಿಕ್ಕ, ಸರ್ ಅದು ನಿಮ್ಮ ತಿಕೋಟದ ಏನಾದ್ರು ಬಾಳೆಹಣ್ಣು ಐತದ್ರಿ ಅಂತ ಕೇಳ. ಜವಾರಿ ಬಾಳೆಹಣ್ಣು ಸರ್, ಅದು ತಿಕೋಟದಾಗ ಸಿಗ್ತೈತಿಲ್ಲ ಸರ್ ನಾ ಕೇಳು. ಅಲ್ಲಿ ಡೆನ್ಮಾರ್ಕ್ ಫಾರಿನ್ದಾಗ ಪ್ರಸಿದ್ಧವಾದಂತ ದ್ರಾಕ್ಷಿಯನ್ನ, ನಿಂಬೆಯನ್ನ, ದಾಳಿಂಬನ್ನ, ಬಾಳೆಹಣ್ಣ ಅಂತ ಬೆಳೆಯುವಂತ ನಮ್ದು ವಿಜಯಪುರ ಜಿಲ್ಲೆ. ಇವತ್ತು ಏನೋ ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಹಣೆಪಟ್ಟು ಕಟ್ಕೊಂಡಿತ್ತು. ಆ ಹಣೆಪಟ್ಟವನ್ನ ಅಳಿಸಿ ಹಾಕುವಂತ ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಇವತ್ತು ದಿವಸ ನಾನು ಮಾಡೀನಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ, ಈಗೇನ್ ಕೆಲಸ ಆಗ್ಯಾವಲ್ಲ ಇವೆಲ್ಲ ಎಲ್ಲ ಪಣ, ಇವೆಲ್ಲ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ನಮ್ದು. ಕೃಷ್ಣ, ನಮ್ದೇನ್ ನ್ಯಾಯಾಧೀಕರಣ ತೀರ್ಪು ಬಂದೈತಲ್ಲ, ಇನ್ನ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ ಅದು. ಆದ್ಮೇಲೆ ಕೆಲಸ ಮಾಡ್ಬೇಕು ಇವೆಲ್ಲ. ಅವಾಗ ನಾವು 9,000 ಇವೆಲ್ಲ ಕೆನಲ್ ನೆಟ್ವರ್ಕ್ ಇವೆಲ್ಲನೂ ನಾವು ಮಾಡ್ಬೇಕು. ಆದ್ರೆ ನಾವು ಪೂರ್ವ ತಯಾರಿಯಾಗಿ ಅಡ್ವಾನ್ಸ್ ಆಕ್ಷನ್ ಮೊದಲ ಇದನ್ನ ಮಾಡಿ ಹೊಲಗಳಿಗಷ್ಟು ನೀರು ಕೊಡಕ್ ಬರಂಗಿಲ್ಲ. ಅದು ತುಳಸಿ ಭುವನೇಶ್ವರದ ಹಿನ್ನೀರ್ ಐತಿ, ಇಲ್ಲಿ ಅದಕ್ಕೆ ಅದನ್ನು ಸಂಬಂಧ ಇಲ್ಲ, ಹೊಲಗಳಿಗೂ ಕೊಡ್ಬೋದು. ಇಲ್ಲಿ ಕೊಡ್ಬೋದ್ರೆ ಕೊಡ್ತಿದೀವಿ, ಕೆನಲ್ FIC ಮಾಡಿದೀವಿ. ಅಂದ್ರೆ ಒಂದು ತಾತ್ಪೂರ್ತಿಕವಾಗಿ ಒಂದು ದಿವಸ ಯಾವಾಗ ಆಲ್ಮಟ್ಟಿ ಅಣೆಕಟ್ಟು ನಾವು 524 ಮಾಡಿ 100 KMC 130 TMC ನಾವು ಶೇಖರಣೆ ಮಾಡ್ಬೇಕಾಗ್ತದೆ. ಅವಾಗ ಏನ 70,000 ಎಕರೆದ ಭೂಮಿಗೆ ಪರಿಹಾರ ಕೊಡ್ಬೇಕಾಗ್ತದೆ, 20 ಹಳ್ಳ ಸ್ಥಳಾಂತರ ಮಾಡ್ಬೇಕಾಗ್ತದೆ, ಇದು ಗೆಜೆಟ್ ನೋಟಿಫಿಕೇಶನ್ ಆಗ್ತದೆ, ಆಗ್ಬೇಕಾಗ್ತದೆ. ಅದೆಲ್ಲಕ್ಕಿಂತ ಮೊದಲು ನಿಮ್ಗೆ ಇದನ್ನ ಮಾಡಿಕೊಟ್ಟಿವಿ. ಸುಮ್ಮನೆ ನಾವು ಅಂತ ತುಂಬ ಧೈರ್ಯದಿಂದ ಒಂದು 14,000 ಕೋಟಿ ರೂಪಾಯಿ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಖರ್ಚು ಮಾಡಿ. ಮುಂದೆ ಯಾವಾಗ ನೋಟಿಫಿಕೇಶನ್ ಆದ್ಮೇಲೆ ಯಾವ ಮಂತ್ರಿ ಇರ್ತಿದ್ರು, ರೊಕ್ಕ ಇರ್ತಿತ್ತೋ ಇಲ್ಲೋ, ಎಲ್ಲಾ ಪ್ರಶ್ನೆ ಬರ್ತದೆ. ಇಟ್ಟು ರೊಕ್ಕ ಕೊಡ್ತಿದ್ರು ಇಲ್ಲೋ, ಇಟ್ಟು ಸ್ಪೀಡಾಗಿ ಹಾಕಿತ್ತಿರೋ ಯಾರಿಗೂ ಗೊತ್ತಿಲ್ಲ. ಅದು ಅದಕ್ಕಿಂತ ಮುಂಚಿತವಾಗಿ ಏನೇ ಯಾಕೂಬ ನಿಮ್ಗೆ ಗೊತ್ತೈತೆ ಎಲ್ಲ ವಿಚಾರಗಳು, ಇದಕ್ಕಿಂತ ಮುಂಚಿತವಾಗಿ ಇದನ್ನೆಲ್ಲ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಒಂದ್ ಹಂತಕ್ಕೆ ಇವತ್ತು ನಿಮ್ಗೆ ಸಮಾಧಾನ ಆಗ್ಯದ. ಇನ್ನ 524 ಆದ್ಮೇಲೆ ನಿಮ್ಗಲ್ಲ, ನಿಮ್ ತುಮಚಿ ಭುವನೇಶ್ವರದ ನಿಮ್ಗೆ 524 ಸಂಬಂಧ ಇಲ್ಲ, ಏನೂ ಸಂಬಂಧ ಇಲ್ಲ. ನಿಮಗೆ FIC ಮುಗೀತು ನಿಮ್ಗೆ. ಅವ್ರು ಉಳಿದವರಿಗೆ 520 ಆದ್ಮೇಲೆ ಹೊಲಗಳಿಗೆ ನೀರು ಕೊಡ್ಬೋದು. ಅಲ್ಲಿನ ಹೊಲಗಳಿಗೆ ಬರೀ ಕೆರೆಗಳಿಗೆ ಮತ್ತು ಹಳ್ಳಗಳಿಗೆ ಕೊಡುವಂಥದ್ದು ನಿಮ್ಗೆ ಸಂಬಂಧ ಇಲ್ಲ. ನಿಮ್ದೆಲ್ಲ ಪೂರ್ತಿ ಅದ್ರಾಗೂ ಪೂರ್ತಿ ಚೇಂಜಿಂಗ್. ನೀವು ಮುಳವಾಡದಾಗೂ ಇಲ್ಲ, ಚಿಮ್ಮುಲಿಗಿದಾಗೂ ಇಲ್ಲ, ಗುತ್ತಿ ಬಸವಣ್ಣದಾಗ ಇಲ್ಲ, ಎದ್ರಾಗೂ ಇಲ್ಲ. ನೀವು ಅವ್ರು ಕಾಯ್ಬೇಕು, ನೀವು ಇಲ್ಲ, ನೀವು FIC ಮಾಡ್ಕೊಂಡು ಕಾಯಕ್ಕಾಗಲ್ಲ. ಬಹುಶಃ ನಿಮ್ಮಂತ ನಸೀಬ ಏನು ಆಜೀಬ್ ಸಾಬ್ ಬರ್ಸರ್ ಸಾಬ್ನ ಆಶೀರ್ವಾದ ಐತಿ ನೀವು ಕಡೆಕಾಗಿರ್ಲಿ. ಬಾಣಿ ಸಾಬಂದು ಅಲ್ಲಿ ದರಿದವ್ರು ಗುಡಿದು ದರಬ್ ಕರೆದು ಎಲ್ಲಾನು ಅಲ್ಲಿ ಇರಾಕ್ ನಿಮಗೆ ಅದು ಒಳ್ಳೇದಾಗ್ಯದ. ಹೀಗಾಗಿ ಮೊದಲ ಹೇಳಿದಲ್ಲ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿ. ಮೊದಲು ಭೂಮಿ ಕಿಮ್ಮತ್ತು ಎಟ್ಟಿತ್ತು ನಮ್ಗೆ? 2 ಲಕ್ಷ, 3 ಲಕ್ಷ, 5 ಲಕ್ಷ, 30,000, 50,000, 2 ಲಕ್ಷ, 3 ಲಕ್ಷ ತನಕ ಇತ್ತು. ಬೇರೆ ಬೇರೆ ಕಡೆ ಯತ್ನಾಳದಾಗ 20,000 ಇತ್ತು, 15-20 ಸಾವಿರ. ಈಗ ಎಟ್ಟಾಗೈತಪ್ಪ? ಎಟ್ಟಾಗತ್ತೆ ಸರ್?
25ರಿಂದ 30 ಲಕ್ಷ.
25 ಲಕ್ಷ ಆಯ್ತು.
25, 30.
ರೋಡ್ ಸೈಡ್ ಬಿಡು, ಅದೆಲ್ಲ ಧಾಬಾ ಮಾಡಕ, ಅದು ಮಾಡಕ, ಅವ್ರಿಗೆಲ್ಲ ಅಂಗಡಿ ಮಾಡಕ, ಅದೆಲ್ಲ ಹೇಳ್ಬೇಡಿ.
25 ಲಕ್ಷ ರೂಪಾಯಿ.
20 ಯಾಕಾಯ್ತಪ್ಪ ದೇಸಾಯಿ?
ನೀವು ನೀರು ತಂದಿರಿ ಸರ್.
ನೀರು ಬಂದ ಮ್ಯಾಗ ಅದು ಮತ್ತೆ ದೇಸಾಯಿ ಶ್ರೀಮಂತ ಮಾಡಿವಲ್ಲ ನಾವು.
ನೀವು ನೀರು ಬಂದ್ರೊಳಗೆ.
ಭಗೀರಥಿ ಬಾಯಿನ ಶ್ರೀಮಂತ ಮಾಡಿವಲ್ಲ. ಭಗೀರಥಿ ಬಾಯಿ ಎಟ್ಟದ ಎಕರೆ? 140, 140. ಮೊದಲು ಎಟ್ಟಿತ್ತು? 5 ಲಕ್ಷ, 2 ಲಕ್ಷ ಗೊತ್ತಿಲ್ಲ ಎಟ್ಟಿತ್ತಪ್ಪ ಅವಾಗ? ಅದು 5 ಲಕ್ಷ ಇತ್ತು. ಈಗ 180 25 ಆಗ್ಯದಂದ್ರ 180 ಇಂಟು 28 ಆಯ್ತ್ರಿ.
7 ಕೋಟಿ ರೂಪಾಯಿ.
ನೀನು ಬರವಂಟ ಲೆಕ್ಕ ಮನೆ ಟ್ಯಾಕ್ಸ್ ಸದಾ ಕೊಡ್ತೀವಿ ಬಾ ಅಂತ ಹೇಳ್ರು ಅವ್ರು. 140 ಎಕರೆ 20 ಲಕ್ಷ ರೇಟ್ ಆತು.
28 ಕೋಟಿ.
ಇಲ್ಲ ಸಿಗೋ 28 ಕೋಟಿ ಜಾಸ್ತಿ ಆಯ್ತು ನೋಡು.
28 ಕೋಟಿ.
ಕರೆಕ್ಟ್ ಲೆಕ್ಕ ಹೇಳತ್ತೀನಿ
ಹಾ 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 ಅದು ಬೇಕು, ನಮ್ಮಲ್ಲಿ ಬೇಕ್ರಿ ಅದು.
ನೋಡಪ್ಪ.
ಹಾ
ವಿಭೂತಿಯವರ ಪಾಪ ಪುಣ್ಯ ಅವ್ರಿಗೆ ಬಿಟ್ಟಿದ್ದು.
ಹಾ ಹಾ ಅರಿವು ನಮ್ಮಲ್ಲಿ ಬೇಕ್ರಿ.
ಮಾಡುವ ಕೆಲಸ ಸಂತೃಪ್ತಿ ನನಗೈತಲ್ಲ, ಮತ್ತ ನನಗೆ ಅಭಿಮಾನ ಐತಿ. 2018ರಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಗೃಹ ಸಚಿವ ಅಮಿತ್ ಶಾ ಬಂದ್ರು, ನೀವು ಆರಿಸಿ ಕಳಿಸಿರಿ, ಮತ್ತೆ ಅದಕ್ಕಿಂತ ಹೆಚ್ಚಿನ ಪ್ರೀತಿ ಏನ್ ಬೇಡ. ಇಂಥ ತುಸು ಮಂದಿ ಸ್ವಲ್ಪ ಬದಲಾವಣೆ ಆಗ್ಬೇಕಾಗ್ತದ. ಅವ್ರು ಬದಲಾವಣೆ ಆಗ್ತಾರೆ, ಅವ್ರಿಗೂ ಗೊತ್ತಿರ್ತದ MB Patil ನೀರು ಕೊಟ್ಟಾರಪ್ಪ, ನಾವಿದು ಮಾಡೋದು ತಪ್ಪು ಅಂತೇಳಿ ಭಾರತ ತಿಳಿತೇವೆ. ಯಾಕಂದ್ರೆ ನಾವು ಯಾರು ಸಾಕ್ದಾಗ ಬಂಗಾರ ಹಾಕ್ತೇವ ಒಂದ್ ಬಾಯಾಗ. ಸಾಯೋತ್ತಿಗೆ ಯಾವ ಮನುಷ್ಯ ಏನ್ ಕೇಳ್ತಾನ? ಸಾಯೋತ್ ಬಾಯಾಗ ಏನ್ ಕೇಳ್ತಾನವ? ನೀರ್ ಹಾಕ್ತಾನ. ಮತ್ ನೀರ್ ಕೊಟ್ಟವಂಗ ಯಾರು ಮೋಸ ಮಾಡ್ತಾರ? ಬಂಗಾರ ಹಾಕಿದ್ರೆ ಏನ್ ಮಾಡೋದು? ತಗೊಂಡೇನ ಬದುಕಬೇಕಾದ್ರೆ ನೀರ್ ಹಾಕ್ಬೇಕು, ಕುಡಿಯಾಕು ಬೇಕಲ್ಲ. ಮತ್ ಇದೆಲ್ಲಕ್ಕಿಂತ ಹೆಚ್ಚಿಗೆ ನನ್ ಖುಷಿ ಏನಾಕೈತಂದ್ರ, ಈ ಮನೆಯಲ್ಲಿ ಚರ್ಚನ ಇಂಚಿಗೆರೆ 16, 19 ಕೆರೆ ನೀರ್ ಕೊಟ್ಟೆ. ಅಲ್ಲೆಲ್ಲ ಆ ದನಕರುಗಳು ಒಂದು ನೂರಾರು ಇವತ್ತೊಂದು ಸಹ ಆಕಳುಗಳು, ಎಮ್ಮೆಗಳು, ಆಮೇಲೆ ಕುರಿಗಳು ಒಂದ್ ದೊಡ್ಡ ಬಂದ್ ಬಂದ್ ಕುರಿ ನೀರ್ ಕುಡಿಯಾಕತ್ತಾವ. ನಮ್ಮ ನಾನ್ ನೀರ್ ಬಿಟ್ಟದ್ ನೀರಾಗ, ನಾವು ನೀ ಬಿಟ್ಟದ್ ನೀರಾಗ ಕೆರೆಯಾಗ ಬಂದ್ ನೀರ್ ಕುಡಿಯಾಕತ್ತಾವ. ಮತ್ತ ಅವತರ ಪುಣ್ಯ ಹತ್ತೈತ್ಲ ನಾವು. ಆ ಮೂಕ ಪ್ರಾಣಿಗಳ ನಿಜವಾದ ಏನ್ರಿ, ನಿಜವಾದ ಏನಾದ್ರ ಆಶೀರ್ವಾದ ಇದ್ರ ಅವ್ರ ಮೂಕ ಪ್ರಾಣಿಗಳು. ಅವು ಕುರಿಗಳು, ಎಮ್ಮೆಗಳು, ಎತ್ತುಗಳು, ಆಕಳುಗಳು ಏನೋ ಅವು ಏನೋ ನೀರು ಕುಡ್ದಾವಲ್ಲ, ಅವತರ ಪುಣ್ಯ ಮಾತ್ರ ನನ್ಗೆ ಹತ್ತೈತಿ, ಗ್ಯಾರಂಟಿ ಹತ್ತೈತಿ. ಅದ್ರಾಗ ನಿಮ್ಮದು ಹತ್ತೈತಿ, ಇಲ್ಲ ಅನ್ನೋದಲ್ಲ, ತುಸು ತುಸು ಉಳ್ದೈತಿ, ಸುಧಾರಣೆ ಆಗ್ತದ. ಈಗ ನಾವು ಇಂಡಸ್ಟ್ರಿ ಮಂತ್ರಿ ಆಗಿ ಈಗ ಸ್ವಲ್ಪ ಉದ್ಯೋಗ ಕೊಟ್ಟು ಮೊನ್ನೆ ಟೊಯೋಟಾ ಕಂಪನಿದವ್ರು ಕರೆಸಿದ್ನಿ. ಎಲ್ಲ ITI ಡಿಪ್ಲೊಮಾದವ್ರನ್ನ ನಮ್ಮ ಬಿಜಾಪುರ ಜಿಲ್ಲೆದಾಗ 480 ಹುಡುಗರು ನೌಕರಿ ಕೊಡಿಸಿದ್ವಿ. 480 ಹುಡುಗರು. ಅವ್ರು ಮೊನ್ನೆ ಇವ್ರಿಗೆ ಹೇಳಿದೆವು, ಇನ್ನೊಂದು ಯಾವ್ದು ಧಾರವಾಡಕ್ಕೆ ಬಂದೈತಲ್ಲ ನೈಡೆಕ್ ಕಂಪನಿಗೆ, ಅವ್ರು ಒಂದು 100 ಮಂದಿನ ತಗೋತೀವಿ ಅಂತ. ಯಾರೇ ಇರಲ್ಲ, ಅವರು ಇಂಟರ್ವ್ಯೂ ಮಾಡ್ತಾರ, ಅದ್ರ ಕ್ವಾಲಿಟಿ ಪಾಪ ಅದ. ಆ ಫಾಕ್ಸ್ಕಾನ್ ಅವರೊಂದು 500 ಮಂದಿ ತಗೋತಾರೆ. ಇನ್ನು ನಂದೇನು ಉದ್ದೇಶ ಅದಂದ್ರ, ಬಿಜಾಪುರ ಜಿಲ್ಲೆದೊಂದ ಒಂದು 5,000 ರಿಂದ 10,000 ಹುಡುಗರಿಗೆ, ಯುವಕರಿಗೆ ಈ ಉದ್ಯೋಗ ಕೊಡಿಸ್ಬಿಟ್ರ ಅದು ಒಂದು ನಮ್ಮ ಸಣ್ಣ ಕಾಣಿಕೆ ಆಕೈತೆ, ನಿರುದ್ಯೋಗ ಬದುಕಬೇಕು. ಯಾಕಂದ್ರೆ ಮೊದಲು ಯಾರು ಯುವಕರು ಕೃಷಿ ಮಾಡ್ತಿದ್ದಿಲ್ಲ, ಯಾಕೆ ನೀರೇ ಇದ್ದಿದ್ದಿಲ್ಲ. ಬೋರ್ ಹೊಡಿಸಿ ಏನ್ ಮಾಡೋದು?
ಈಗ 4-4 ಎಕರೆ 2-2 ಎಕರೆ ಇದ್ರು ಕೂಡ ಕೃಷಿ ಮಾಡಾಕತ್ತಾರ. ನನಗಲ್ಲಿ ಇದಕ್ಕೆ ಹೋಗಿದ್ದೀವಲ್ಲ, ಯಾವ ಊರಪ್ಪ ಅದು, ದಡ್ಡಿ ವಿಷಯದ ದಡ್ಡಿನ ಯಾವ ದಡ್ಡಿ ಅದು, ಈ ಕಡೆ ಹಾಕಿ ಹೋಗ್ತೀವಲ್ಲ ಮನೆ ದಡ್ಡಿ ಮನೆ ಮತ್ತು ಅವು ಆ ಮನೆ ದೊಡ್ಡ ನನ್ನ ಮನೆ ನಿಲ್ಲಿಸಿದ, ಹಿಂದೆ ಬಂದು ನಿಂದ್ರಿಸಿದ ನನಗೆ.
ಮಾನ್ಯನ್ ದೊಡ್ಡ್ರಿ.
ಒಬ್ಬ ಗಂಡ ಹೆಂಡತಿ ಮಕ್ಳು ಬಂದು ನಿಂದ್ರಿಸಿದ್ರು. ಆ ಸಾಲಿ ಒಂದು ಸಾಲಿ ಉದ್ಘಾಟನೆ ಹೊಂಟಿದ್ನಿ. ಇವೇನು ಸಾಹೇಬ್ರ ಅಂದ್ರು, ಜೋರಾವ್ರಿ ಇಳಿಸ್ಕೊಂಡ್ರು, ಕರ್ಕೊಂಡು ಹೋಗಿ ತೋಟದ ಹೊಲದಾಗ ನಿಂದ್ರಿಸಿ, ನಾನು ಕಬ್ಬು ಬೆಳೆದಿ ಬಿಡಪ್ಪ, ನೋಡಿ ಗೊತ್ತೈತಲ್ಲ, ಇದ್ರ ಏನ್ ಹೇಳೋದೈತಂದ್ರೆ, ಇಲ್ಲ ಸಾಹೇಬ್ರ ಬೇರೆ ಕತೆ ಐತಿ, ನಿಂದ್ರತ್ತೆ, ತೆಂಗಿನ ನೀರು ಕುಡಿಯತ್ತೆ, ತೆಂಗಿನ ನೀರು ಕೊಟ್ಟವ್ ನಾನು. ಏನಪ್ಪ ಅನ್ನ ಸಾಹೇಬ್ರ, ಇದು ನಮ್ದು ಎಷ್ಟು ಐತೆ, 12 ಎಕರೆ 16 ಎಕರೆ ಅಂತ ನಾವು.
32, 32 ರೀ, 32 ರೀ, 32 ಎಕರೆ. ಏ ಇಲ್ಲ ಇಲ್ಲ, ಹೌದು, 32 ಎಕರೆ, 32 ಎಕರೆ ಐತಲ್ಲ ಸರ್, 32.
32 ಎಕರೆ 20 ಎಕರೆ ಭೂಮಿ ಐತ್ರಿ ಸಾಹೇಬ್ರ. ಆರ ನಾನು ಮಹಾರಾಷ್ಟ್ರದಾಗ ಕಬ್ಬು ಕಡಿಯಾಕ ಹೋಗಿದ್ದೆ ಅಂತ ಏನು ಬೆಳಿತಿದ್ದಿಲ್ಲ ಇಲ್ಲಿ, ಕಡ್ಡಿನೂ ಬೆಳಿತಿದ್ದಿಲ್ಲ. ಮಹಾರಾಷ್ಟ್ರ ದುಡಿಯಾಕ ಕಬ್ಬು ಕಡಿಯಾಕ ಹೋಗಿದ್ದೆ. ಈಗ ನಿಮ್ನ ಯಾಕೆ ಇಳಿಸ್ಕಳಿಸಿದ್ರ, ಮಹಾರಾಷ್ಟ್ರದ ನಮ್ಮ ಕಬ್ಬು ಬೆಳೆದಿಲ್ಲ, ಕಬ್ಬು ಕಡಿಯಾಕ ಬಂದಾರ. ಊಟ ಮಹಾರಾಷ್ಟ್ರದವ್ರು ಕಬ್ಬು ಕಡಿಯಾಕ ಬಂದಾರ ಇಲ್ಲಿ ನಮ್ಮಲ್ಲಿ. ಸಂತೃಪ್ತಿ ಬರ್ತೈತೆ ಅದು. ಇನ್ನೊಂದ್ಸಲ ತಿಳಿ ತಕಪ್ಪ ಹುಡುಗ ಬಂದ, ಹುಡುಗ ಗಾಡಿ ನಿಂದ್ರಿಸಿ ಅವನು ಇಳಿ ಅಂದ, ಒಳಗೆ ಬರ್ರಿ ಸಾಹೇಬ್ರ. ಯಾಕೆ ನಾ ಅವ್ನು ಯಾವ್ದೋ ಗೌರ್ಮೆಂಟ್ ನೌಕರಿ ಆಗಿದ್ದವ, ಕಂಡಕ್ಟರ್. ನಾ ಕಂಡಕ್ಟರ್ ಇದ್ದೀನಿ ಸಾವಿರ, ಈಗ ನೌಕರಿ ಬಿಟ್ಟಿನಿ. ಯಾಕೋ ನೌಕರಿ ಯಾಕೆ ಬಿಟ್ಟಿನಿ, ಏನ್ ಮಾಡಿದ್ರೆ ಎಷ್ಟು ಕಸ್ತ್ರಿ ಈ ಸಾವಿರ ಐತಿ ನಮ್ದೇ ಒಂದು 8 ಎಕರೆ ಅದ, ಇಲ್ಲಿ ನೀರು ಅದಾವ, ಈಗ ನೀರು ಬಂದವ, ಈಗ 8 ಎಕರೆ ಅದ, ನಾ ಈಗ 10 ಮಂದಿ ಕಂಡಕ್ಟರ್ ಕಲಿಸ್ತೀನಿ ನಾನು ಅಂತ. ಆಯ್ತು ಬಿಡಪ್ಪ, ಇನ್ನೊಬ್ಬ ಕಂಡಕ್ಟರ್ ನೌಕರಿ ಅವಕಾಶ ಸಿಗ್ತದ ಅಂತಂದೆ. ಅಂದ್ರೆ ಸಂತೃಪ್ತಿ ಇರ್ತದೆ ಎಲ್ಲಾನು, ಓಟಿನ ಆಸೆಗಾಗಿ ಎಲ್ಲಾನು ಕೂಡ ನಮ್ ಸಂತೃಪ್ತಿ ಇರ್ತದ. ಈಗ ಎಲ್ಲಾ ಕಡೆ CSR ಕಂಪನಿಗಳು ಎಲ್ಲ CSR ದಾಗ ಈಗ ಎಲ್ಲಾ ಕಡೆ ಬಿಲ್ಡಿಂಗ್ ಕಟ್ತಾ ಕಟ್ಟಡಗಳು, ಸಾಲಿ ಕಟ್ಟಡಗಳು. ಆ ದೊಡ್ಡ ದೊಡ್ಡ ಕಂಪನಿಗಳು ಬರ್ತಾರಲ್ಲ, ಅವ್ರ ಫೈದಾಗಿ 2% ಖರ್ಚು ಮಾಡ್ಬೇಕಂತ ಐತಿ ಸಾಮಾಜಿಕ ಕೆಲಸಕ್ಕೆ. ಎಲ್ಲಾ ಕಡೆ ಎಲ್ಲಾ ಇಂಡಸ್ಟ್ರಿದವ್ರಿಗೆ ಟಾಟಾ ಬಿರ್ಲಾ ಯಾರ್ಯಾರು ಬರ್ಲಿ, ಒಟ್ಟರು ಇರ್ತಾರಪ್ಪ, ರೊಕ್ಕ ಕೊಡ್ರಿ ಐತಿ ನಾವು. ರೊಕ್ಕ ಅಂದ್ರೆ ರೊಕ್ಕ ಅಲ್ಲ, ಬಿಲ್ಡಿಂಗ್ ಚೆಕ್. ಅವ್ರು ಚೆಕ್ ಕೊಟ್ಟ ಆತ ಅವ್ರಿಗೆ ಬಂದು ಕಟ್ಟಡ ಕಟ್ಟಿ ಕೊಡ್ತಾರೆ. ಈ ಮಮದಾಪುರ ಒಂದೇ ಊರಾಗ 5 ಕೋಟಿ ರೂಪಾಯಿ ಕಟ್ಕೊಟ್ಟಿದ್ದಾರೆ. ಈ ನಿಮ್ಮಲ್ಲಿ ಎಷ್ಟು ಹಾಕಿರ್ಪ? ಕೋಟ್ಯಾಳಿಗೆ 2.5 ಕೋಟಿ ಹಾಕಿವಿ, ಇಲ್ಲಿನೂ ಹಾಕಿವಿ, ಕಾತ್ರಾಳಕ್ಕೆ ಹಾಕಿವಿ, ಎಲ್ಲಾ ಕಡೆನೂ ಕೂಡ ಹೊನವಾಡ ಎಲ್ಲಾ ಕಡೆ ಹೋದ್ರು ಸಹ ಆ CSR ಫಂಡ್ನಾಗ ಸರ್ಕಾರದಲ್ಲಿ ಇದು ಹೌದು, ಕಂಪನಿಗಳು ಫಂಡ್ ಏನ್ ಬರ್ತೈತಲ್ಲ ಅದನ್ನ ತಂದು ಹಾಕಿ ಒಂದು ದಿವಸ ಈಗ ಕೆರೆಗಳು, ಮಮದಾಪುರ ಕೆರೆ ಅಭಿವೃದ್ಧಿ ಮಾಡತ್ತೀವಿ, ಇಂಥವೆಲ್ಲಾನು ಕೆಲಸನೂ ಕೂಡ CSR ಮಾಡ್ಸಕತ್ತೀವಿ. ಕುಮಟಿಗೆ ಕೆರೆ ಇರ್ಬೋದು, ಅಟ್ಟೆ ಎಲ್ಲ ಈಗ ಎಲ್ಲಾರು ಸಾಲಿಗಳಿಗೆ ಹಂತ ಹಂತವಾಗಿ ಒಮ್ಮೆ ಜಗ ತೆಗಿಬೇಡ, ಮತ್ತೆ ನಿಮ್ಗೆ ಹೇಳಿದಾಗ ನಾವು ಒಂದೊಂದು ಸ್ವಲ್ಪ ಈಗ ಹಂತ ಹಂತವಾಗಿ ಎಷ್ಟಾಗ್ಯಾವಪ್ಪ ಎಲ್ಲಾ ಸಾಲಿಗಳಿಗೆ ಮಕ್ಕಳಿಗೆ ಆಡಾಕ ಎಲ್ಲ ಒಂದು ಇಲ್ಲಿ ಇವತ್ತನ 50 ರೂಮ್ ಆಗ್ಯಾವ ಸಾಲಿ ರೂಮ್ಗಳು. ಆಮೇಲೆ ಈ ಆಟದ ಸಾಮಾನುಗಳು ಎಷ್ಟು ಎಷ್ಟಾಗ್ಯಾವ ಈಗ?
50 ಕಟ್ಟಡ ಪೂರ್ತಿ ಆಗ್ಯಾವ, 40 ನಡೆದಾವ. ಅಂದ್ರೆ ಸುಮಾರು ಒಂದು 100 ಸಾಲಿ ರೂಮ್ ಆಗ್ಯಾವ CSRದಾಗ. ಆಮೇಲೆ ಈಗ ಎಲ್ಲಾ ಆಟದ ಸಾಮಾನು ಕೊಡತ್ತೀನಿ. ಈ ಪ್ಲೇ ಎಕ್ವಿಪ್ಮೆಂಟ್ ಕೊಡ್ತಾರಲ್ಲ, ನಮ್ಮ ಮಕ್ಕಳು ಆಡ್ತಾರಲ್ಲ, ದೊಡ್ಡ ದೊಡ್ಡವ್ರ ಮಕ್ಕಳು ಗೌರ್ಮೆಂಟ್ ಶಾಲೆ, ಹಂಗೆಲ್ಲಾ ಸಾಲಿ ಕೊಡತ್ತೀನಿ, ಹಂತಂತ ಕೊಡತ್ತೀನಿ, ಒಮ್ಮೆ ಆಗಂಗಿಲ್ಲ. SSLCದವ್ರಿಗೆ ಸ್ಮಾರ್ಟ್ ಕ್ಲಾಸ್ ಮತ್ತು ಶಾಲೆಗೆ ಆಡಾಕ ಒಬ್ಬೊಬ್ಬರಿಗೆ 5ರಿಂದ 8 ಲಕ್ಷ ಐತೆ. ಅದು ಒಂದು ಕಂಪನಿ ಕೊಡಿಸಿ ಅದು ಮಾಡಿದ್ವಿ. ಈಗ ಮೊನ್ನೆ ಇವ್ರು ಹೇಳಿದ್ರು, ಯಾರು PS, 27 ಕಡೆ, ಪ್ರಥಮ ಫಸ್ಟ್ ಪೇಜ್ನಾಗ 27 ಕಡೆ ಎಲ್ಲರಿಗೂ ಕೊಡ್ತೀವಿ ಹಂತ ಹಂತವಾಗಿ. ಯಾಕಂದ್ರೆ ಕಂಪನಿಯವ್ರು ಬಂದಾಗ ಅವ್ರು ಹಿಡ್ಕೊಂಡು ಅವ್ರ ಬೋರ್ಡ್ನ ಪಾಸ್ ಆಗ್ಬೇಕಾಗತ್ತೆ. ಅವ್ರಿಗೂ ಎಲ್ಲಾ ಕಡೆ ಎಕ್ವಿಪ್ಮೆಂಟ್ ಹಾಕ್ತೀವಿ. ಈಗ ಒಂದ್ ವಾರನಾಗ ಎಲ್ಲಾ ಕಡೆ ಚಾಲು ಆಕೈತಿ. ಹಂತ ಹಂತವಾಗಿ ಎಲ್ಲಾ ಪ್ರಾಥಮಿಕ ಶಾಲೆದಾಗ ಮಕ್ಕಳಿಗೆ ಆಟ ಆಡಾಕ ಬಹಳ ವ್ಯವಸ್ಥೆ. ಹೆಂಗ್ ದೊಡ್ಡ ದೊಡ್ಡ ಶಾಲೆ ಇರ್ತಾವಲ್ಲ ಬೆಂಗಳೂರಾಗ, ಅಂತಾವು ಇಕ್ವಿಪ್ಮೆಂಟ್, ಬರೀ ಸಾದಾ ಅಲ್ಲ. ಮತ್ ನಾವ್ ಏನ್ ಮಾಡಿದ್ರು ಒಳ್ಳೆ ಗುಣಮಟ್ಟದ ಕೊಡ್ತೀವಿ. ಸಾಲಿ ಬ್ಯಾಗ್ ಕೊಟ್ಟರು ಕೂಡ ನಾವು ಯಾವ್ದು ಕಂಪನಿ ಅದು
ವೈಲ್ಡ್ ಕ್ರಾಫ್ಟ್.
ವೈಲ್ಡ್ ಕ್ರಾಫ್ಟ್ ನಮಗೂ ಗೊತ್ತಿಲ್ಲ, ವೈಲ್ಡ್ ಕ್ರಾಫ್ಟ್ ಒಂದೊಂದು ಈಗ ಆ ಸಾಲಿ ಬ್ಯಾಗ ಏನಾಗ್ಯಾವ, 5-5 10 ವರ್ಷ ಆದ್ರೆ ಏನೂ ಆಗಿಲ್ಲ. ಕೊಡ್ತಾರೆ, ಅಂತಂದು ಇದ್ರ ಮೇಲೆ ಕೊಡ್ತಾರೆ, ಈಗ ಕೊಡ್ತಾರೆ. ಅಂದ್ರೆ ಐದನೇ ಬಂದಿದ್ದು ಕೊಡ್ತಾರೆ. ಅಂದ್ರೆ ಪದ್ಧತಿ ಇದೆ ಪ್ರಕಾರ ಎಲ್ಲರಿಗೂ ಕೊಡ್ಲಾಕತ್ತಾರೆ. ಇವೆಲ್ಲ ಏನಾರ ಸಂತೃಪ್ತಿ ಕೊಡ್ತಾವ. ಏನೋ ಮಕ್ಳು ಊಟ ಆಗ್ತಾವ, ಅಥವಾ ನಾವು ಆಟ ಆಡೋದು ಊಟ ಆಗ್ತಾವ, ಊಟಿನ ಸಲ ಮಾಡೋದ
ಫಸ್ಟ್ ಐತ್ಲ.
ಆಯ್ತಲ್ಲಪ್ಪ. ಮಕ್ಳು ಖುಷಿ ಇದ್ರು ಅಂದ್ರೆ ಆ ಸಾಲಿ ಬ್ಯಾಗ್ ಹಾಕೊಂಡು ಕೈ ಮಾಡ್ತಾವ ನಮಗೆಲ್ಲ. ಸಾಹೇಬ್ರು ಬ್ಯಾಗ್ ಕೊಟ್ರ ನೀವು ಏನಾರು ಮಾಡ್ಕೊಳಕ್ ಅವು ಪಾಪ ಅವ್ರು ಅನಿಸ್ತಾವ. ನೀವು ಡೇಂಜರ್ ಇಲ್ಲ, ಒಂದು ಹೆಣ್ಮಕ್ಳು ಮತ್ತೆ ಹೆಣ್ಮಕ್ಳು ಅನಿಸ್ತಾರೆ. ಆಮೇಲೆ ಓಪನ್ ಜಿಮ್, ನಿಮ್ಮ ಯುವಕರಿಗೆಲ್ಲ ಓಪನ್ ಜಿಮ್ ಈಗ ಒಂದು 10 ಕಡೆ ಮಾಡೈತಿ, ನಾವು ಒಂದು 3 ಕಡೆ ಎಲ್ಲಾ ಕಡೆ ಯುವಕರಿಗೆಲ್ಲ ಓಪನ್ ಜಿಮ್ ಮಾಡ್ತೀವಿ. ಬಟ್ ಒಂದ್ ಸ್ವಲ್ಪ ಮಾದರಿ ಆದ ಬೇರೆ ಬೇರೆ ಆಗಲಿ. ಆದ್ರೆ ನಾವು ಬಂದು ಕೂಡಲೇ ನೀವು ಚಾಲು ಮಾಡತ್ತೀರಿ, ಮತ್ತೆ ಗುಡಿ ಕೊಡ್ರಿ ಅಂತ. ಈಗ ಬಂದಾಗ ಎಲ್ಲರೂ ಆಯ್ತಲ್ಲ ಗುಡಿ ಇರ್ತದೆ. ಏನು ಏನು ಸ್ಕೂಲ್ ಬಿಲ್ಡಿಂಗ್ 80 ಲಕ್ಷ ನಡ್ದೈತಿ ಈಗ ಆಲ್ರೆಡಿ. ಹೆಣ್ಮಕ್ಳು ಶಾಲೆದು CSR ನಡ್ದೈತಿ. ಅಂದ್ರ ಒಟ್ಟಾರೆ ಏನೋ ಮಾಡ್ತಿರ್ತೀವಿ, ಸುಮ್ ಕುಂಡ್ರಂಗಿಲ್ಲ ನಾವು. ಎಲ್ಲಾರು ತಂದು ಎಲ್ಲಾರು ಹಾದಿ ಹಿಡಿದು ಕಟ್ಕೊಂಡು ಒಂದಿಟ್ಟು ಮಾಡಿಸಿ ತಂದ ಒಳ್ಳೇದಾಗ್ಲಿ, ಮಕ್ಕಳಿಗೆ ಒಳ್ಳೇದಾಗ್ಲಿ, ಶಾಲೆಗೆ ಒಳ್ಳೇದಾಗ್ಲಿ. ಇನ್ನು ಉಳಿದಿದ್ದು ಕೆಲಸ ಕೂಡ ಸರ್ಕಾರ ಕೆಲಸ, ರೋಡ ಗಿಡ ಅವೆಲ್ಲ ಮಾಡೋ ಬದ್ರಾಗಿರ್ತೈತಿ, ಅದು ಮಾಡೋಣ. ಅದು ಇದಕ್ಕೆ ಹೆಚ್ಚಿಗೆ ಒತ್ತು ಕೊಟ್ಟಿವು. ಅಷ್ಟು ಹೇಳಿ ಬಹಳ ಸಂತೋಷದಿಂದ ಬಂದು ಇವತ್ತು ಇಂದಿರಾ ಕ್ಯಾಂಟೀನ್ ಅನ್ನ ಉದ್ಘಾಟನೆ ಮಾಡಿದ್ವಿ. ಇದನ್ನು ಸದುಪಯೋಗ ಪಡ್ಕೊಡ್ರಿ, ಅವ್ರು ಕೂಡ ಸಹಕಾರ ಮಾಡ್ರಿ, ಅವರು ಒಳ್ಳೆ ಗುಣಮಟ್ಟದ ಕೊಡಬೇಕು. ಅದನ್ನ ಏನು ಮೇಲೆ ಮೇಲೆ ಸೋದಾಗರ चेक करना वो भी, हाँ? आके खाना खा के रिपोर्ट करना। हाँ, शुरुआत के दिन देता है, हाँ, बाद में ये सब लोग बहुत, हाँ, करेक्ट है करके।
ಅದಕ್ಕೆ ಬಹಳ ಹೇಳ್ತಾರಲ್ಲ, ನೀವೇ ಹೇಳ್ತಾರೆ, ನೀವು ಹೇಳ್ತಾರಲ್ಲ, ಏ ಸಾವಿರ ಓಪನಿಂಗ್ ದಿವಸ ಏನಿತ್ತಲ್ಲ ಅದ್ರ ಅದೇ ಕ್ವಾಲಿಟಿ ಇರ್ಬೇಕು. ಸ್ವಲ್ಪ ಕಡಿಮೆ ಅಂತ ನಾನು ಫೋನ್ ಮಾಡಿ ಹೇಳಿ ಬಿಡ್ಬೇಡಿ ನೀವು.
ಆಜಿ ಮಸ್ತ ಕಮಾನ್ ಸರ್.
ಏ ಅಂತ ಮಾಡಂಗಿಲ್ಲ ಎಲ್ಲ, ಅವ್ರಿಗೂ ಗೊತ್ತೈತಿ. ಆಮೇಲೆ ಸ್ವತಃ DC ಅವರು, SP ಅವರು, C ಅವರು, ಆಮೇಲೆ ನಮ್ಮ ಸೋದಾ ಅವರು ಎಲ್ಲರೂ ಹೊಂಟಿದ್ದಾರೆ. ತಹಶೀಲ್ದಾರ್ಗಳು ಎಲ್ಲ ನೀವು ಹೋಗ್ಬೇಕು, ಎಲ್ಲರೂ ಹೋದಲ್ಲಿ ಎಲ್ಲ ಆಫೀಸರ್ಸ್ ಎಲ್ಲೆಲ್ಲಿ ಹೋಗಿರ್ತಾರೆ ಕಂಪಲ್ಸರಿ. ನಾನು ಬರ್ತೀನಿ. ನಾನು ಯಾವಾಗ ಯಾವಾಗ ಆಯ್ತು ಹೋಗ್ತಿರ್ತೀರ, ನಾನು ಬಂದ ಮುಂದೆ ಬುತ್ತಿಗೆ ಬಂದ್ ಮಾಡ್ರಪ್ಪ, ಚಪಾತಿ ಸುಳ್ಳಿ ಬಂದ್ ಒಂದು ಇದನ್ನೇ ನಾವೊಂದು ಬಂದ್ ಮಾಡೋಲ್ಲ. ಸಮಯ ಭಾಳ ಆಯ್ತು, ಭಾಳ ಸಮಯ ತಗೊಂಡಿದ್ದೀನಿ. ಅದಕ್ಕೆ ಬಹಳ ಸಂತೋಷದಿಂದ ಒಂದು ಇವತ್ತು ಈ ಕ್ಯಾಂಟೀನ್ ಕಾಮಗಾರಿ ಮಾಡಿದೀವಿ. ಬಹಳ ಸಂತೋಷ ಆಗಿದೆ. ಬಸ್ ಸ್ಟ್ಯಾಂಡ್ ಬಹಳ ನಾವಿವತ್ತು ಬಂದು ಇಷ್ಟೊತ್ತು ಇದ್ದಿದ್ದು ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡಿ ಹೋಗಿದ್ವಿ ಹಂಗ. ಮಾಡ್ಸೋಣ ಅನ್ನಭಾಗ್ಯ ಇದ್ರ ಸಲುವಾಗಿ ಗೋಡೌನ್ ಅಂತ ಹೇಳ್ತಾರೆ. ಅನ್ನಭಾಗ್ಯ ಮತ್ತು ಇದ್ರ ಏನು ಇದ್ರ ಸಲುವಾಗಿ ಅದನ್ನು ಕೂಡ ಮಾಡ್ಸೋಣ. ಬೇರೆ ಮಾಡಿಲ್ಲ. ಮೂರ್ನಾಲ್ಕು ಬಿಲ್ಡಿಂಗ್ ಇದಾವ ಒಂದು ಕೊಡತ್ತೆ.
ಆಜಿ ಮಸ್ತಂದ ಇದು ಕಟ್ಟದ್ರಿ ಸಾಹೇಬ್ರ. ಆಜಿ ಮಸ್ತಂದು ಕವನ್
ಅಜ್ಜಿ ಮಸ್ತಂದು
ಕೆಡಿಯಾರಲ್ರಿ ಬನ್ನಿ. ಅದು ಹೊಸ ಯಾರು ಅದದ್ರಿ.
ಅಜ್ಜಿ ಮಸ್ತಂದು ಏನಾಗಿದೆ ಸಾಮಾನ್ಯ ಮಾಡ್ಕೊಡ್ತಾರೆ ರೋಡ್ನಾಗ ಹೋಗಿದ್ರೆ ಮಾಡಿಸ್ಕೊಡ್ತಿತ್ತು.
ಸರ್. ಅಲ್ಲೊಂದು
ಅವ್ರ ರೊಕ್ಕ ಅವ್ರ ಕಡೆ ಫುಲ್ ರೊಕ್ಕ ಹಾಕಿ ಮಾಡಿಸ್ತೀವಿ. ಕಡಿಮೆ ಬಿದ್ರೆ ನಾನು ಕೊಡ್ತೀನಿ, ಆಯ್ತಾ?
ಅಲ್ಲೊಂದು ಜಂಪ್ ಸರ್, ಅಲ್ಲೊಂದು ಜಂಪ್ ಆಗ್ಬೇಕ್ರಿ ಗೋರಾಳ ಬಲ್ಲಿ ಹಂಪ್ ಇಲ್ಲ, ಅಲ್ಲಿ ಆಕ್ಸಿಡೆಂಟ್ ಭಾಳ ಆಗ್ತಾವ್ರ ಅಲ್ಲಿ.
ಕಡಿಮೆ ಬೀಳಂಗಿಲ್ಲ ಅದು ಬಿಡು. ಆಮೇಲೆ ಈಗ ಗ್ರಾಮ ಸಂಪರ್ಕ ಸಭೆ ಆಮೇಲೆ ಮಾಡತ್ನಿ. ಎಲ್ಲಿ?
ನಾವು ಇದು ರತ್ನಾಪುರ ಹಾದಿಗಿರಿ ಅವ್ರ ಒಂದು 10-20 ಆಗ್ಯಾರ ಅಲ್ಲಿ ಈಗ.
ಹೌದಾ? ಒಂದು ಇದು ಮಾಡಿಸ್ಬಾರ್ದು, ಏನಂತಾರೆ ಅದಕ್ಕೆ, ಸ್ಪೀಡ್ ಬ್ರೇಕರ್ ಜಂಪ್
ಅವ್ರ ಅಲ್ಲಿ 3-4 ಊರು ರೋಡ್ ಐತಿ ಸರ್, 3-4 ಊರು ಹೋಗ್ತಾವ್ರೆ.
ಮಾಡ್ಸಂತ.
ಮತ್ತು ತೋಟ ಬಟ್ಟಿ ಭಾಳ ಅದಾವ್ರ ಅಲ್ಲಿ,
ಅದಲ್ಲೂ ಅಲ್ಲಿ ಸ್ಪೀಡ್ ಬ್ರೇಕರ್ ಕೇಳ್ತಾರ, ಲಕ್ಷ ಮಾಡತ್ತ.
ಭಯಂಕರ ಆಕ್ಸಿಡೆಂಟ್ ಆಗ್ಲತ್ತ.
ಜಂಪ್ ಅಂದ್ರೆ ಸ್ಪೀಡ್ ಬ್ರೇಕರ್. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.